Hello my dear students, ಹೇಗಿದ್ದೀರಾ ಎಲ್ಲರೂ? Welcome to Pallavi pallavi tutorials. ಮಕ್ಕಳೇ, ಈ ಹಿಂದೆನೇ ಹೇಳಿದ್ದೆ, second P U C economics ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಅಧ್ಯಾಯ ನಾಲ್ಕರಲ್ಲಿ ಕೇಳುವಂತಹ ಬಹುಮುಖ್ಯ ಪ್ರಶ್ನೆಗಳು ಯಾವ್ದ್ಯಾವುದು ಅನ್ನೋದನ್ನ ಈ ಹಿಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅಂತ ಹೇಳಿದ್ರೆ ಬಹು ಆಯ್ಕೆ ಪ್ರಶ್ನೆಗಳಾಗಿರ್ಬೋದು, ಅದಕ್ಕೆ ಉತ್ತರ, ಬಿಟ್ಟ ಸ್ಥಳ, ಹೊಂದಿಸಿ ಬರೆಯಿರಿ ಪ್ರಶ್ನೆಗಳು, ಒಂದು ಅಂಕಕ್ಕೆ ಕೇಳುವಂತಹ ಪ್ರಶ್ನೆಗಳು ಯಾವ್ದ್ಯಾವುದು, ಅದೇ ರೀತಿಯಾಗಿ ಎರಡು ಅಂಕದ ಬಹುಮುಖ್ಯ ಪ್ರಶ್ನೆಗಳು, ಎರಡು ಅಂಕದಲ್ಲಿ ಬರುವಂತಹ ಒಂದು ಲೆಕ್ಕ ಯಾವುದು ಅನ್ನೋದನ್ನು ಕೂಡ ಹೇಳಿದ್ದೆ. ಆ ವಿಡಿಯೋನ ಅಲ್ಲಿಗೆ ಸ್ಟಾಪ್ ಮಾಡಿ ಮುಂದಿನ ವಿಡಿಯೋದಲ್ಲಿ ನಾಲ್ಕು ಅಂಕದ ಬಹುಮುಖ್ಯ ಪ್ರಶ್ನೆ, ಆರು ಅಂಕದ್ದು ಹಾಗೂ ಕಾರ್ಯಭಾರ ಆಧಾರಿತ ಪ್ರಶ್ನೆಗಳು ಯಾವ ರೀತಿಯಾಗಿ ಕೇಳ್ತಾರೆ ಅನ್ನೋದನ್ನ ಹೇಳಿದ್ದೆ. ಇಲ್ಲಿ ನೋಡಿ, ಈ ಅಧ್ಯಾಯದಲ್ಲಿ ನಾಲ್ಕು ಅಂಕದ ಪ್ರಶ್ನೆಗಳಲ್ಲಿ ಒಂದು ಲೆಕ್ಕವನ್ನ ಬಹುಮುಖ್ಯವಾಗಿ ಕೇಳ್ತಾರೆ. ಈ ಹಿಂದೆ ನಾನು ನಿಮಗೆ ಉತ್ಪಾದನೆ ಮತ್ತು ವೆಚ್ಚಗಳು ಏನಿದೆ ಅಧ್ಯಾಯ, ಆ ಅಧ್ಯಾಯದಲ್ಲಿ ಟೋಟಲ್ ಆಗಿ ಆರು ಲೆಕ್ಕಗಳು ಬರುತ್ತೆ. ಆರು ಲೆಕ್ಕಗಳನ್ನ ಕರೆಕ್ಟ್ ಆಗಿ ನೋಡ್ಕೊಳ್ಳಿ ಅಂತ ಹೇಳ್ಕೊಂಡು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. T V C, T C, A V C ಇದನ್ನ ಕಂಡುಹಿಡಿಯುವಂಥದ್ದಾಗಿರಬಹುದು, ಅಥವಾ ನೆಕ್ಸ್ಟು ನಿಮಗೆ ಒಂದು S M C A V C ರೇಖೆಯನ್ನ ಗುರುತಿಸುವಂಥದ್ದಾಗಿರಬಹುದು, T P L, M P L, A P L ಇದನ್ನ ಕಂಡುಹಿಡಿಯುವಂಥದ್ದಾಗಿರ್ಬೋದು. ಸೊ ಟೋಟಲ್ ಆಗಿ ಆರು ಲೆಕ್ಕ ಲೆಕ್ಕಗಳು ಯಾವ ರೀತಿಯಾಗಿ ಬರುತ್ತೆ ಅನ್ನೋದನ್ನ ಹೇಳಿದ್ದೆ. ಅದೇ ರೀತಿಯಾಗಿ ಇವಾಗ ನಾಲ್ಕನೇ ಅಧ್ಯಾಯಕ್ಕೆ ಬಂದ್ರೆ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಉದ್ಯಮ ಘಟಕದ ಸಿದ್ಧಾಂತ ಏನಿದೆ, ಈ ಒಂದು ಅಧ್ಯಾಯಕ್ಕೆ ಬಂದ್ರೆ ನಾಲ್ಕು ಅಂಕದ ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ಲೆಕ್ಕ, ಥಿಯರಿ ಪ್ರಶ್ನೆಗಳನ್ನ ಹೊರತುಪಡಿಸಿ ಲೆಕ್ಕಗಳನ್ನ ನಾಲ್ಕು ಅಂಕದ ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ಆರು ಅಂಕದ್ದು ಕೂಡ ಒಂದು ಲೆಕ್ಕವನ್ನ ಕೇಳ್ತಾರೆ. ಐದು ಅಂಕ ಕಾರ್ಯಭಾರ ಆಧಾರಿತ ಪ್ರಶ್ನೆಯಲ್ಲೂ ಕೂಡ ಒಂದು ಪ್ರಶ್ನೆ ಇರುತ್ತೆ. ಹಾಗಾದ್ರೆ ನಿಮ್ಮ ಬೋರ್ಡ್ ಅವರೇ ರಿಲೀಸ್ ಮಾಡಿರುವಂತಹ ರಿವೈಸ್ಡ್ ಕ್ವಶನ್ ಬ್ಯಾಂಕಲ್ಲಿ ಯಾವ ರೀತಿ ಲೆಕ್ಕಗಳನ್ನ ಕೇಳಿದ್ದಾರೆ ಅನ್ನೋದನ್ನ ನೋಡ್ಕೊಳ್ಳಿ. ಆ ಲೆಕ್ಕಕ್ಕೆ ಹೋಗೋದಕ್ಕಿಂತ ಮುಂಚೆ ನಾಲ್ಕು ಅಂಕಕ್ಕೆ ಕೇಳುವಂತಹ ಥಿಯರಿ ಪ್ರಶ್ನೆಗಳು ಯಾವುದು ಅನ್ನೋದ್ರ ಬಗ್ಗೆ ಗಮನ ಹರಿಸಿ. ಇದಕ್ಕೆ ಉತ್ತರ ಸಿಗದಿದ್ದಲ್ಲಿ ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ಇದಕ್ಕೆ ಉತ್ತರವನ್ನು ಹೇಳ್ತೀನಿ. ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯ ಲಕ್ಷಣಗಳನ್ನು ವಿವರಿಸಿ, ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆನೇ. ಆದರೆ ಬೇರೆ ಅಧ್ಯಾಯದಲ್ಲಿ ಎಲ್ಲ ಪ್ರಶ್ನೆಗಳನ್ನು ಓದ್ಕೊಳ್ಳೋದ್ರಿಂದ ಇದನ್ನು ಚಾಯ್ಸ್ ಆಗಿ ಬಿಡಲಿಕ್ಕೆ ಅವಕಾಶ ಇದೆ. ಬಟ್ ಈ ಒಂದು ಅಧ್ಯಾಯದಲ್ಲಿ ಬರುವ ಲೆಕ್ಕಗಳನ್ನ ಮಾತ್ರ ಮಿಸ್ ಮಾಡದೆ ನೋಡ್ಕೊಳ್ಬೇಕು. ಪರಿಪೂರ್ಣ ಪೈಪೋಟಿಯಲ್ಲಿ ಉದ್ಯಮ ಘಟಕದ ಲಾಭ ಗರಿಷ್ಠಗೊಳಿಸುವಿಕೆಯ ಮೂರನೇ ಷರತ್ತನ್ನು ರೇಖಾಚಿತ್ರಗಳ ಸಹಾಯದಿಂದ ಬರೆಯಿರಿ ಅಂತ ಇದೆ. ಸ್ಥಗಿತತೆಯ ಬಿಂದು, ಸಾಮಾನ್ಯ ಲಾಭ, ಸಮಸ್ಥಿತಿ ಬಿಂದುಗಳನ್ನು ಕುರಿತು ಬರೆಯಿರಿ ಅಂತ ಕೇಳಿದ್ದಾರೆ. ಉದ್ಯಮ ಘಟಕದ ಪೂರೈಕೆ ರೇಖೆಯ ನಿರ್ಧಾರಕಗಳನ್ನು ವಿವರಿಸಿ ಅಂತ ಕೇಳಿದ್ದಾರೆ. ನೆಕ್ಸ್ಟ್ ಆರನೇದು ಒಂದು ಲೆಕ್ಕವನ್ನು ಕೇಳಿದ್ದಾರೆ. ಒಂದು ಉದ್ಯಮ ಘಟಕವು ಪ್ರತಿ ಚೆಂಡಿನ ಮಾರುಕಟ್ಟೆ ಬೆಲೆ ಹತ್ತು ರು ಇದ್ದಾಗ ಇನ್ನೂರು ಚೆಂಡುಗಳನ್ನು ಉತ್ಪಾದಿಸುತ್ತದೆ ಎಂದು ಭಾವಿಸೋಣ. ಪ್ರತಿ ಚೆಂಡಿನ ಬೆಲೆ ಮೂವತ್ತು ರೂಪಾಯಿಗೆ ಏರಿಕೆಯಾದಾಗ ಉದ್ಯಮ ಘಟಕವು ಸಾವಿರ ಚೆಂಡುಗಳು ಉತ್ಪಾದಿಸುತ್ತದೆ. ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಸೊ ಇಲ್ಲೂ ಕೂಡ ನಾಲ್ಕು ಅಂಕದ್ದು ಇನ್ನೂ ಒಂದು ಲೆಕ್ಕ ಇದೆ, ಬಟ್ ಅದು ಸ್ವಲ್ಪ ಬೇರೆ ರೀತಿ ಡಿಫ್ರೆಂಟ್ ಆಗಿರುವಂಥದ್ದು. ಈ ಲೆಕ್ಕವನ್ನು ಕೂಡ ಹೇಗೆ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಬಟ್ ಹೋದ ವರ್ಷ ಆ್ಯನುವಲ್ ಎಕ್ಸಾಮಿಗೆ ಈ ಪ್ರಶ್ನೆಯನ್ನು ಕೇಳಿರುವಂಥದ್ದು, ಇದು ಕೂಡ ಇಂಪಾರ್ಟೆಂಟೇ. ಒಂದು ಉದ್ಯಮ ಘಟಕವು ಪ್ರತಿ ಚೆಂಡಿನ ಮಾರುಕಟ್ಟೆ ಬೆಲೆ ಹತ್ತು ರು ಇದ್ದಾಗ ಇನ್ನೂರು ಚೆಂಡುಗಳನ್ನು ಉತ್ಪಾದಿಸುತ್ತದೆ ಎಂದು ಭಾವಿಸೋಣ. ಪ್ರತಿ ಚೆಂಡಿನ ಬೆಲೆ ಮೂವತ್ತು ರುಗೆ ಏರಿಕೆಯಾದಾಗ ಉದ್ಯಮ ಘಟಕವು ಸಾವಿರ ಚೆಂಡುಗಳನ್ನು ಉತ್ಪಾದಿಸುತ್ತದೆ. ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ಇದರಲ್ಲಿ ನೀವು ಬಹುಮುಖ್ಯವಾಗಿ ನೋಡ್ಕೊಳ್ಬೇಕಾಗಿರುವಂಥದ್ದು ಪ್ರಶ್ನೆ ನಂಬರ್ ಮೂರು ಮತ್ತು ಆರನ್ನು ಬಹುಮುಖ್ಯವಾಗಿ ನೋಡ್ಕೊಳ್ಬೇಕು. ಹಾಗಾದರೆ ಲೆಕ್ಕ ಯಾವ ರೀತಿ ಕೇಳಿದ್ದಾರೆ ಅನ್ನೋದನ್ನು ನೋಡ್ಕೊಳ್ಳಿ. ಈ ಕೆಳಗಿನ ಕೋಷ್ಟಕವು ಒಂದು ಪರಿಪೂರ್ಣ ಪೈಪೋಟಿ ಉದ್ಯಮದ ಒಟ್ಟು ಆದಾಯ ಒಟ್ಟು ಆದಾಯ ಟಿ ಆರ್, ಒಟ್ಟು ವೆಚ್ಚದ ಪಟ್ಟಿಯನ್ನು ತೋರಿಸುತ್ತದೆ. ಒಟ್ಟು ವೆಚ್ಚದ ಪಟ್ಟಿ ಟಿ ಸಿ. ಪ್ರತಿ ಉತ್ಪನ್ನ ಹಂತದ ಲಾಭವನ್ನು ಲೆಕ್ಕ ಮಾಡಿ ಮತ್ತು ಸರಕಿನ ಮಾರುಕಟ್ಟೆ ಬೆಲೆಯನ್ನು ನಿರ್ಧರಿಸಿ ಅಂತ ಹೇಳಿದ್ದಾರೆ. ಮಕ್ಕಳೇ, ನೀವೇನು ಮಾಡಬೇಕು ಗೊತ್ತಾ? ಇಲ್ಲಿವಾಗ ಮಾರಾಟದ ಪ್ರಮಾಣ ಅಂತ ಝೀರೋ ಇಂದ ಏಳರವರೆಗೆ ಕೊಟ್ಟಿದ್ದಾರಲ್ವಾ, ಅದನ್ನು ಹಾಗೇ ಬರ್ಕೊಳ್ಬೇಕು. ಟಿ ಆರ್ ಅಂತ ಕೊಟ್ಟಿದ್ದಾರೆ, ಅದನ್ನು ಹಾಗೆ ಬರ್ಕೊಳ್ಬೇಕು. ಟಿ ಸಿ ಅಂತ ಕೊಟ್ಟಿದ್ದಾರೆ, ಅದನ್ನು ಕೂಡ ಹಾಗೆ ಬರ್ಕೊಳ್ಬೇಕು. ನೆಕ್ಸ್ಟು ಲಾಭ ಮತ್ತು ಮಾರುಕಟ್ಟೆ ಬೆಲೆಯನ್ನು ನಾವಿವಾಗ ಕಂಡುಹಿಡಿಬೇಕು. ಇವಾಗ ಪ್ರಶ್ನೆಯಲ್ಲಿ ಏನು ಕೊಟ್ಟಿದ್ದಾರೋ ಅದನ್ನು ಹಾಗೆ ಬರ್ಕೊಂಡಿದ್ದೀನಿ. ಅವರು ಮೂರು ಕಾಲಮಲ್ಲಿ ಏನೇನು ಬರ್ಕೊಳ್ಬೇಕು ಅವರೇ ಕೊಟ್ಟಿದ್ದಾರಲ್ಲ, ಅದನ್ನು ಹಾಗೇ ಬರ್ಕೊಳ್ಳೋದು. ಎಕ್ಸ್ಟ್ರಾ ಅವ್ರು ಏನು ಹೇಳಿದ್ದಾರೆ ಎರಡು ಕಾಲಮ್ನ ಹಾಕ್ಕೊಂಡಿದ್ದೀನಿ ನೋಡಿ. ಫಸ್ಟು ಮಾರಾಟ ಪ್ರಮಾಣ ಕೊಟ್ಟಿದ್ದಾರೆ, ಮಾರಾಟ ಪ್ರಮಾಣ ಬರೆದಿದ್ದೀನಿ. ಟಿ ಆರ್ ಅಂತ ಕೊಟ್ಟಿದ್ದಾರೆ, ಒಟ್ಟು ಆದಾಯ ಅಂತ ಬರೆದಿದ್ದೀನಿ ಟಿ ಆರ್. ಟಿ ಸಿ ಅಂತ ಕೊಟ್ಟಿದ್ದಾರೆ, ಒಟ್ಟು ವೆಚ್ಚ ಟಿ ಸಿ. ನೆಕ್ಸ್ಟು ಲಾಭ ಕೊಟ್ಟಿದ್ದಾರೆ, ಲಾಭ, ಮಾರುಕಟ್ಟೆ ಬೆಲೆ. ನಾವಿಲ್ಲಿ ಕಂಡುಹಿಡಿಬೇಕಾಗಿರೋದು ಲಾಭ ಮತ್ತು ಮಾರುಕಟ್ಟೆ ಬೆಲೆ. ಉಳಿದಿರೋದನ್ನು ಹಾಗೆ ಬರ್ಕೊಳ್ಳೋದು. ಅವರು ಕ್ವಾಂಟಿಟಿ ಝೀರೋ ಇಂದ ಏಳರವರೆಗೆ ಕೊಟ್ಟಿದ್ದಾರೆ, ಹಾಗೆ ಬರೆದಿದ್ದೀನಿ. Next T R, T R ಅಂತ ಏನು ಕೊಟ್ಟಿದ್ದಾರೆ ಆ ಸಂಖ್ಯೆನ ಸರಿ ನೋಡ್ಕೊಂಡು ಬರೀಬೇಕು. ಝೀರೋ, ಐದು, ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮೂವತ್ತೈದು ಕೊಟ್ಟಿದ್ದಾರೆ, ಅದೇ ರೀತಿಯಾಗಿ ಬರ್ಕೊಳ್ಬೇಕು. ನೆಕ್ಸ್ಟು ಟಿ ಸಿ ಕೂಡ ಅವ್ರು ಏನು ಸಂಖ್ಯೆಯನ್ನು ಕೊಟ್ಟಿದ್ದಾರೆ ಅದನ್ನು ಹಾಗೆ ಬರ್ಕೊಳ್ಬೇಕು. ಓಕೆನಾ? ಇದಿಷ್ಟು ಬರ್ಕೊಂಡಾದ್ರ ಮೇಲೆ ಇವಾಗ ಏನು ಮಾಡಬೇಕು, ನಾವು ಲಾಭವನ್ನು ಕಂಡುಹಿಡಿಬೇಕು. ಹಾಗಾದರೆ ಲಾಭವನ್ನು ಕಂಡುಹಿಡಿಯೋದಕ್ಕೆ ಒಂದು ಫಾರ್ಮುಲಾ ಇರಬೇಕಲ್ಲ. ನಾವು ಒಂದು ಅಂಕದ ಪ್ರಶ್ನೆಗಳನ್ನ ಓದುವಾಗ ಕಲ್ತಿದ್ದೀವಿ, ಲಾಭವನ್ನು ನಾವು ಈ ರೀತಿಯಾಗಿ ಡಿನೋಟ್ ಮಾಡ್ತೀವಿ, ಪೈ ಅಂತ ಹೇಳ್ಕೊಂಡು, ಕರೆಕ್ಟಾ? ಇದರ ಫಾರ್ಮುಲಾ ಏನು? ಲಾಭವನ್ನು ಕಂಡುಹಿಡಿಯೋದು ಹೇಗೆ? T R minus T C. T R ಅಲ್ಲಿ ಟಿ ಸಿಯನ್ನು ಕಳೆದ್ರೆ ನಮಗೆ ಲಾಭ ಸಿಕ್ಕಿಬಿಡತ್ತೆ. ಟಿ ಆರ್ ಅಂತ ಹೇಳಿದ್ರೆ ಯಾವುದು? ಇದು ಎರಡನೇ ಕಾಲಮು. ನೀವೇನಾದರೂ column number one, two, three ಅಂತ ಕಾಲಮ್ ನಂಬರ್ನ ಕೊಟ್ಕೊಂಡ್ರೆ, ಇದು ಕೊಡಬೇಕು ಅಂತಿಲ್ಲ, ಬಟ್ ಇದು ನಿಮ್ಮ ರೆಫರೆನ್ಸಿಗೆ ಕೊಟ್ಟಿರುವಂಥದ್ದು. ಇಲ್ಲಿ T R two R two ಕಾಲಮಲ್ಲಿದೆ T ಆರು, ಟಿ ಸಿ ಥರ್ಡ್ ಕಾಲಮಲ್ಲಿ ಇದೆ, ಕರೆಕ್ಟಾ? ಟಿ ಆರ್ ಅಲ್ಲಿ ಟಿ ಸಿಯನ್ನು ಕಳಿಬೇಕು. ಹಾಗಾದರೆ ಕಳೀತಾ ಹೋಗೋಣ ಇವಾಗ, ಓಕೆ ಅಲ್ಲ? ಇವಾಗ ನೀವು ಫುಲ್ ಬರಿಬೇಕು. ಝೀರೋ ಅಲ್ಲಿ ಮೈನಸ್ ಕಳಿಬೇಕು ಅಂತ ಹೇಳಿದ್ರೆ ಐದು, ಕರೆಕ್ಟಾ? ಈಗ ಐದರಲ್ಲಿ ಮೈನಸ್ ಏಳನ್ನು ಕಳಿಬೇಕು, ಹತ್ತರಲ್ಲಿ ಮೈನಸ್ ಹತ್ತನ್ನು ಕಳಿಬೇಕು, ಹದಿನೈದರಲ್ಲಿ ಹನ್ನೆರಡನ್ನು ಕಳಿಬೇಕು, ಇಪ್ಪತ್ತರಲ್ಲಿ ಹದಿನೈದನ್ನು ಕಳಿಬೇಕು, ಕರೆಕ್ಟಾ? ನೆಕ್ಸ್ಟು ಇಪ್ಪತ್ತೈದರಲ್ಲಿ ಇಪ್ಪತ್ತ್ಮೂರನ್ನು ಕಳಿಬೇಕು, ಮೂವತ್ತರಲ್ಲಿ ಮೂವತ್ತ ಮೂರನ್ನು ಕಳಿಬೇಕು, ಸರಿ ಅಲ್ವಾ? ನೆಕ್ಸ್ಟು ಮೂವತ್ತೈದರಲ್ಲಿ ನಲವತ್ತನ್ನು ಕಳಿಬೇಕು. ಈ ರೀತಿ ಬರ್ಕೊಳ್ಬೇಕು, ಸರಿನಾ? ಇವಾಗ ಕಳೀತಾ ಬರಬೇಕು. ಝೀರೋದಲ್ಲಿ ಐದನ್ನು ಕಳೆದ್ರೆ ಕಾಮನ್ನು, ಐದರಲ್ಲಿ ಝೀರೋ ಹೋದರೆ ಐದೇ ಉಳಿಯುತ್ತೆ. ಬಟ್ ಚಿಕ್ಕ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಯನ್ನು ಕಳೆದಾಗ ಮೈನಸ್ಸೇ ಬರುತ್ತೆ. ಝೀರೋದಲ್ಲಿ ಐದನ್ನು ಕಳೆಯೋಕ್ಕಾಗಲ್ಲ, ನಾವು ಐದರಲ್ಲಿ ಝೀರೋ ಕಳೆದಿದ್ದೀವಿ ಅಂತ ಅಂದ್ಕೊಂಡು ಚಿಕ್ಕ ಸಂಖ್ಯೆಯಲ್ಲಿ ದೊಡ್ಡ ಸಂಖ್ಯೆಯನ್ನು ಕಳೆದಾಗ ಇರುವಂಥ ಸಂಖ್ಯೆಯಲ್ಲಿ ಈಗ ಝೀರೋ ದೊಡ್ಡದ ಐದು ದೊಡ್ಡದ ಐದು ದೊಡ್ಡದು. ದೊಡ್ಡ ಸಂಖ್ಯೆಗೆ ಯಾವ ಚಿಹ್ನೆ ಇದೆಯೋ ಆ ಚಿಹ್ನೆಯನ್ನೇ ಉತ್ತರ ಉತ್ತರದಲ್ಲಿ ಬರಿಬೇಕು. ಈಗ ನೋಡಿ, ಐದು ಮೈನಸ್ ಏಳು, ಏಳರಲ್ಲಿ ಐದು ಹೋದರೆ ಎರಡು ಅನ್ನೋ ನಮಗೆ ಚೆನ್ನಾಗಿ ಗೊತ್ತಿದೆ. ಇಲ್ಲಿ ಐದು ದೊಡ್ಡದು ಏಳು ದೊಡ್ಡದು, ಏಳು ದೊಡ್ಡದಿದೆ. ದೊಡ್ಡ ಸಂಖ್ಯೆಗಿರುವಂಥ ಸೈನ್ ಯಾವುದು?
ಮೈನಸ್ಸು, ಹಾಗಾಗಿ ಉತ್ತರ ಮೈನಸ್ ಎರಡು. ನೆಕ್ಸ್ಟು ಹತ್ತರಲ್ಲಿ ಹತ್ತು ಹೋದರೆ ಎಷ್ಟು? ಝೀರೋ, ಡೈರೆಕ್ಟಾಗಿ ಬರಿಬೋದು. ನೆಕ್ಸ್ಟ್ ಇರೋದೆಲ್ಲ ಕಾಮನ್ ಆಗಿ ಬರೆಯೋದು. ಹದಿನೈದರಲ್ಲಿ ಹನ್ನೆರಡು ಆರಾಮಾಗಿ ಹೋಗುತ್ತೆ. ಹದಿನೈದರಲ್ಲಿ ಹನ್ನೆರಡು ಹೋದರೆ ಮೂರು. ಇಲ್ಲಿ ಯಾಕೆ ನಾನು ಮೈನಸ್ ಹಾಕ್ತಿಲ್ಲ ಅಂತ ಹೇಳಿದ್ರೆ ದೊಡ್ಡ ಸಂಖ್ಯೆ ಹದಿನೈದು, ಹದಿನೈದಕ್ಕೆ ಏನೂ ಇಲ್ಲ ಅಂದರೆ ಇಲ್ಲಿ ಪ್ಲಸ್ ಅಂತಾನೆ ಇದೆ. ಮತ್ತು ಹದಿನೈದರಲ್ಲಿ ಹನ್ನೆರಡನ್ನ ಈಸಿಯಾಗಿ ಕಳಿಬೋದು. ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆಯನ್ನು ಕಳೆದಾಗ ಮೈನಸ್ ಬರಲ್ಲ, ಚಿಕ್ಕ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಯನ್ನು ಕಳೆದಾಗ ಮೈನಸ್ ಬರುತ್ತೆ. ಇಪ್ಪತ್ತರಲ್ಲಿ ಹದಿನೈದು ಹೋದರೆ ಎಷ್ಟು? ಐದು. ಇಪ್ಪತ್ತೈದರಲ್ಲಿ ಇಪ್ಪತ್ತ್ಮೂರು ಹೋದರೆ ಎಷ್ಟು? ಎರಡು. ಮೂವತ್ತರಲ್ಲಿ ಮೂವತ್ತ್ಮೂರು ಹೋದರೆ ನೋಡಿ ಇಲ್ಲಿ ಮೂವತ್ತರಲ್ಲಿ ಮೂವತ್ತ್ಮೂರನ್ನ ಕಳೆದ್ರೆ, ಇಲ್ಲಿ ಮೂವತ್ತರಲ್ಲಂತೂ ಮೂವತ್ತ್ಮೂರು ಕಳೆಯೋಕ್ಕಾಗಲ್ಲ, ಮೂವತ್ತ್ಮೂರರಲ್ಲಿ ಮೂವತ್ತನ್ನ ಕಳೆದಾಗ ಮೂರಂತೂ ಬರುತ್ತೆ. ಇಲ್ಲಿ ದೊಡ್ಡ ಸಂಖ್ಯೆಗೆ ಸೈನು ಮೈನಸ್ ಇರೋದ್ರಿಂದ ಉತ್ತರಕ್ಕೂ ಕೂಡ ಮೈನಸ್ ಹಾಕಬೇಕು. ನೆಕ್ಸ್ಟು ಮೂವತ್ತೈದರಲ್ಲಿ ನಲವತ್ತು ಕಳೆಯೋಕ್ಕಾಗಲ್ಲ, ದೊಡ್ಡ ಸಂಖ್ಯೆ ನಲವತ್ತೆ, ನಲವತ್ತರಲ್ಲಿ ಮೂವತ್ತೈದನ್ನ ಕಳೆದ್ರೆ ಐದಾಗತ್ತೆ, ಬಟ್ ದೊಡ್ಡ ಸಂಖ್ಯೆಗೆ ಮೈನಸ್ ಇರೋದ್ರಿಂದ ಉತ್ತರದಲ್ಲಿ ಕೂಡ ಮೈನಸ್ ಬರಿಬೇಕು. ಸೊ ಇದಿಷ್ಟು ಬರೆದ್ರೆ ಲಾಭ ಫೈಂಡ್ ಔಟ್ ಮಾಡ್ದಂಗೆ. ಯಾವುದೇ ಕಾರಣಕ್ಕೂ ಕನ್ಫ್ಯೂಸ್ ಮಾಡ್ಕೋಬೇಡಿ. ಇಲ್ಲಿ ಕಳೀಲಿಕ್ಕಾಗಲ್ಲ ಅಂತ ಬಿಡೋ ಹಾಗಿಲ್ಲ. ಈಗ ಝೀರೋದಲ್ಲಿ ಐದನ್ನ ಕಳೆಯೋಕ್ಕಾಗಲ್ಲ, ಐದರಲ್ಲಿ ಝೀರೋ ಕಳೆದು ಐದಂತಾನೆ ಬರೀರಿ. ಆದರೆ ನಿಮಗೆ ಇಲ್ಲಿ ಗಮನ ಇರಬೇಕು, ನಾನು ಐದರಲ್ಲಿ ಝೀರೋ ಕಳೆದಿದ್ದಲ್ಲ, ಝೀರೋ ಅಲ್ಲೇ ಐದನ್ನ ಕಳೆದಿದ್ದು, ಹಾಗಾಗಿ ಮೈನಸ್. ಚಿಕ್ಕ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಯನ್ನು ಕಳೆದಾಗ ಮೈನಸ್ ಬರುತ್ತೆ, ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆಯನ್ನು ಕಳೆದಾಗ ಪ್ಲಸ್ ಬರುತ್ತೆ, ಅಷ್ಟೇ ವ್ಯತ್ಯಾಸ. ಓಕೆನಾ? ನೆಕ್ಸ್ಟು ಮಾರುಕಟ್ಟೆ ಬೆಲೆಯನ್ನು ಕಂಡುಹಿಡಿಬೇಕು. ಮಾರುಕಟ್ಟೆ ಬೆಲೆ, ಬೆಲೆ ಅಂತ ಹೇಳಿದ್ರೆ ಪಿ ಅಲ್ವಾ ಮಕ್ಕಳೇ? ಮಾರುಕಟ್ಟೆ ಬೆಲೆಯನ್ನು ಕಂಡುಹಿಡಿಬೇಕು ಅಂತ ಹೇಳಿದ್ರೆ formula T R divided by quantity. T R divided by, ನಾವು ಪಿ ಅಂತ ಹೇಳಿದ್ರೆ ಎ ಆರ್ ಅಂತ ತಗೊಳ್ಬಹುದು. T R divided by Q. T T R ಅಂತ ಹೇಳಿದ್ರೆ ಯಾವ ಕಾಲಮು? Second column. Q ಅಂತ ಹೇಳಿದ್ರೆ ಯಾವ ಕಾಲಮು? First column. ಹಾಗಾದ್ರೆ ಹೇಗೆ ಕಳೆಯೋದು ನೋಡಿ, second column first column, T R ಭಾಗಿಸು ಕ್ಯೂ. ಈ ಈ ಕಾಲಮ್ನ ಸೆಕೆಂಡ್ ಕಾಲಮ್ನ ಭಾಗಿಸು ಫಸ್ಟ್ ಕಾಲಮ್ ಮಾಡಬೇಕು. ಒಂದ್ಸಲ ನೀವು ಬರ್ಕೋಬಿಡಿ, ಝೀರೋ ಬೈ ಝೀರೋ ಕರೆಕ್ಟಾ? ಝೀರೋ ಬೈ ಝೀರೋ ಸರಿ ಅಲ್ವಾ? ನೆಕ್ಸ್ಟು ಫೈವ್ ಇಲ್ಲಿದೆ, five by one, five by one. Next ten by two, ten by two. Next fifteen by three. Next twenty by four ಕರೆಕ್ಟಾ? Next twenty five by five. Next thirty by six, thirty by six. Next thirty five by seven. ಈ ರೀತಿ ಬರ್ಕೊಂಡ್ರಾಯ್ತು. ಇವಾಗ ಝೀರೋಯಿಂದ ಝೀರೋನ ಬಾಕ್ಸಿದ್ರೆ ಝೀರೋನೇ ಬರುತ್ತೆ, ಹಾಗಾಗಿ ಏನು ಬರೆಯೋದು ಬೇಡ, ಕರೆಕ್ಟಾ? ನೆಕ್ಸ್ಟು ಫೈವ್ ಬೈ ಒನ್, ನಿಮ್ಮ ಹತ್ರ ಕ್ಯಾಲ್ಕುಲೇಟರ್ ಅಂತೂ ಇದ್ದೇ ಇರುತ್ತೆ. ಫೈವ್ ಬೈ ಒನ್ ಅಂತ ಹೇಳಿದ್ರೆ ಆನ್ಸರ್ ಎಷ್ಟು? ಫೈವೇ ಬರುತ್ತೆ. So five. Ten by two ಅಂತ ಹೇಳಿದ್ರೆ ಎರಡು ಒಂದ್ಲಿ ಎರಡು ಐದ್ಲಿ ಮತ್ತು ಐದೇ ಬರುತ್ತೆ, ಸರಿನಾ? ನೆಕ್ಸ್ಟು ಹದಿನೈದು ಬೈ ಮೂರು ಅಂತ ಹೇಳಿದ್ರೆ ಮೂರೊಂದ್ಲಿ ಮೂರು, ಮೂರು ಎರಡ್ಲಿ ಆರು, ಮೂರು ಮೂರ್ಲಿ ಒಂಬತ್ತು, ಮೂರು ನಾಲ್ಕು ಹನ್ನೆರಡು, ಮೂರು ಐದ್ಲಿ ಹದಿನೈದು ಮತ್ತು ಐದೇ ಬರುತ್ತೆ. ಇಪ್ಪತ್ತು ಬೈ ನಾಲ್ಕು ಅಂತ ಹೇಳಿದ್ರೆ ನಾಲ್ಕೈದ್ಲಿ ಇಪ್ಪತ್ತು ಮತ್ತು ಐದೇ ಬರುತ್ತೆ. ಇಪ್ಪತ್ತೈದು ಬೈ ಐದು ಅಂತ ಹೇಳಿದ್ರೆ ಐದೈದ್ಲಿ ಇಪ್ಪತ್ತೈದು ಮತ್ತು ಐದೇ ಬರುತ್ತೆ. ಮೂವತ್ತು ಬೈ ಆರು ಅಂತ ಹೇಳಿದ್ರೆ ಆರೈದ್ಲಿ ಮೂವತ್ತು ಮತ್ತು ಕೂಡ ಐದೇ ಬರುತ್ತೆ. ಮೂವತ್ತೈದು ಬೈ ಏಳು ಅಂತ ಹೇಳಿದ್ರೆ ಏಳೈದ್ಲಿ ಮೂವತ್ತೈದು ಮತ್ತು ಕೂಡ ಐದೇ ಬರುತ್ತೆ. ಎಲ್ಲವೂ ಕೂಡ ಬಾಕ್ಸುವಾಗ, ಸರಿನಾ?
ಸೊ ಇಷ್ಟು ಮಾಡಿದ್ರೆ ನಿಮಗೆ ಫೋರ್ ಮಾರ್ಕ್ಸು ಸಿಗುತ್ತೆ, ಲಾಭ ಮತ್ತು ಮಾರುಕಟ್ಟೆ ಬೆಲೆಯನ್ನು ಯಾವ ರೀತಿಯಾಗಿ ಕಂಡುಹಿಡಿಬೇಕು ಅನ್ನೋದು. ಸೊ ಇದಿಷ್ಟನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇಲ್ಲಿ ಇರುವಂತಹ ಆರು ಅಂಕದ ಬಹುಮುಖ್ಯ ಪ್ರಶ್ನೆ ಯಾವ ರೀತಿಯಾಗಿ ಪ್ರಿಪೇರ್ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ನೆಕ್ಸ್ಟ್ ಇಲ್ಲೊಂದು ಲೆಕ್ಕ ಇದೆ, ಆರನೇ ಲೆಕ್ಕ. ಇದು ಕೂಡ ನಾಲ್ಕು ಅಂಕದಲ್ಲಿ, ಅಲ್ಲಿಗೆ ಎರಡು ಲೆಕ್ಕಗಳಾದಂಗಾಯಿತು. ಸೊ ಈ ಲೆಕ್ಕನ ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಅಲ್ಲಿವರೆಗೂ ಚೆನ್ನಾಗಿ ಓದ್ಕೊಳ್ಳಿ. Thank you, all the best. ಈ ಲೆಕ್ಕದ ಒಂದು ವಿಡಿಯೋ ಬಂದ ತಕ್ಷಣ ನೋಟಿಫಿಕೇಶನ್ ಬರಬೇಕು ಅಂತ ಹೇಳಿದ್ರೆ ಜಸ್ಟ್ ಸಿಂಪಲ್, ನಮ್ಮ ಚಾನಲ್ Pallavi pallavi tutorialsನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಓಕೆನಾ? ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್, thank you.